ಕಬ್ಗ. ದಾಳಿಯಲ್ಲಿ ಗಿರೀಶ್ ಮನೆನಳ್ಳಿ. ಶ್ರೀ ಮಾರಿಕಾಂಬಾ ಫ್ರೆಂಡ್ಸ್ ಅಗ್ಗೇರಿ ತಂಡದ ಮಾಲಕರಾಗಿ ಶ್ರೀಯುತ ನಾರಾಯಣ ಅಗ್ಗೇರಿ, ಶ್ರೀಯುತ ಗುರು ಅಗ್ಗೇರಿ. ದಾಳಿಯಲ್ಲಿ ಗಿರೀಶ್ ಮಾಚಿ. ಶ್ರೀ ಸಿದ್ಧಿವಿನಾಯಕ ಬಾಯ್ಸ್ ತಂಡದ ಮಾಲಕರಾಗಿ ಶ್ರೀಯುತ ಮಂಜು ಮುತ್ತಿಗೆ, ಅನಳವಾದಂತಹ ಟ್ಯಾಕಲ್. ಹಾಗೆ ಶ್ರೀಯುತ ತೇಜಸ್ ಕವಲ್ಕೊಪ್ಪ. 1-0ದಲ್ಲಿ ಆರಂಭವಾಗಿರುವಂತಹ ಪಂದ್ಯ ಶ್ರೀ ಮಾರಿಕಾಂಬಾ ಫ್ರೆಂಡ್ಸ್ ಅಗ್ಗೇರಿ ತಂಡದ ಪರವಾಗಿ 1-0.
ಒಂದು ಸಮ.
ಫಸ್ಟ್ ಒಂದು.
ಒಂದು ಸಮ.
ನಮ್ಮ ಸ್ಕೋರರ್ಗೆ ಸ್ವಲ್ಪ ಟೀ ವ್ಯವಸ್ಥೆ ಮಾಡಿ. 1-1, 1 ಸಮದಲ್ಲಿ ಪಂದ್ಯ.
Third raid ಅಣ್ಣ, third raid, third raid.
Third raid, it's a do or die. ಈ ಒಂದು ಪಂದ್ಯಕೂಟದ ಥರ್ಡ್ ರೈಡ್ ರೆಕಾರ್ಡರ್ ಆಗಿ ಶ್ರೀಯುತ ಅಬ್ಬು ಹೇರರವರು ಕಾರ್ಯವನ್ನು ನಿರ್ವಹಿಸ್ತಾ ಇದ್ದಾರೆ. ಅವರಿಗೆ ಮತ್ತೊಮ್ಮೆ ಅಭಿನಂದಿಸ್ತಾರೆ. ಈ ಬಾರಿ ಒಂದು ಉತ್ತಮವಾದ ಟ್ಯಾಕಲ್ ಲೆಫ್ಟ್ ಕಾರ್ನರ್ ಭಾಗದಲ್ಲಿ. ಸಾಟ್ಕರ ಸಪೋರ್ಟ್ ಅತಿ ಲೇಟ್ ಆಗಿ ಬಂದ್ರು ಕೂಡ ಬಿಗಿಯಾದಂತ ಹಿಡಿತವನ್ನು ಸಾಧಿಸಿಕೊಂಡ್ರು. 2-1, ಸಿದ್ಧಿವಿನಾಯಕ 2, ಶ್ರೀ ಮಾರಿಕಾಂಬಾ ಫ್ರೆಂಡ್ಸ್ ಅಗ್ಗೇರಿ 1.
Next third raid.
ದಾಳಿಯಲ್ಲಿ ಪ್ರಸನ್ನ ಕಟ್ಟೆಕಾಯಿ, ಕಟ್ಟೆಕಾಯಿ ಮೂಲದ ಆಟಗಾರ. ಎಸ್, ಈ ಬಾರಿ ಮಿಸ್ಟೇಕ್. ಕವರ್ಸ್ ಭಾಗದಲ್ಲಿ ಗಿರೀಶ್ ಕಾಂಚರ್.
Third raid.
Third raid, it's a do or die. S, ದಾಳಿಯಲ್ಲಿ ದೀಪಕ್ ಬೇಡ್ಕಣಿ. ಒಂದೊಳ್ಳೆ ಉತ್ತಮವಾದಂತಹ ಟ್ಯಾಕಲ್ ಶ್ರೀ ಮಾರಿಕಾಂಬಾ ಫ್ರೆಂಡ್ಸ್ ಅಗ್ಗೇರಿ ತಂಡದ ಆಟಗಾರರಿಂದ. 3-2, 1 ಅಂಕದ ಮುನ್ನಡೆಯಲ್ಲಿ ಅಗ್ಗೇರಿ. ದಾಳಿಯಲ್ಲಿ ಗಿರೀಶ್ ಮನೆನಳ್ಳಿ.
ದಾಳಿಯಲ್ಲಿ ದರ್ಶನ್ ಅವರಗುಪ್ಪ. 7 ಜನ ಡಿಫೆನ್ಸ್ ನಡುವೆ ಬೋನಸ್ ಆನ್ ಸಂದರ್ಭ. 3-2, 1 ಅಂಕದ ಮುನ್ನಡೆಯಲ್ಲಿ ಅಗ್ಗೇರಿ. ಯಾವುದೇ ಅಂಕ ಬರದೆ ಒಂದು ಎಂಟ್ರಿಗೆ ವಾಪಸ್ಸಾದರು. 5 ಜನ ಆಟಗಾರರ ನಡುವೆ ಬೋನಸ್ ಆಫ್ ಸಂದರ್ಭ. ದಾಳಿಯಲ್ಲಿ ಪ್ರಸನ್ನ ಕಟ್ಟೆಕಾಯಿ.
ಅಣ್ಣ, ನೆಕ್ಸ್ಟ್ ಥರ್ಡ್.
ಅವನಿಗೆ ಕುರುಡು ಗೋಣಿ ಚೀಲ ತರ ಕಾಯ್ತಾನಲ್ಲ ಅವ, ಕಣ್ಣೆಲ್ಲಿ ಕಾಣ್ತದ ಬಾಬಾ ಅವನಿಗೆ.
ದಾಳಿಯಲ್ಲಿ ದರ್ಶನ್ ಅವರಗುಪ್ಪ.
ಏ ಕುರುಡ, ಗೋಣಿ ಚೀಲ ತಗೋರ ಅಂತ.
ಎರಡನೇ ಬಾರಿ ಮಿಡ್ಲೈನ್ ಸಮೀಪ ಟ್ಯಾಕಲ್ ಮಾಡಿದ್ರು.
Third raid.
Third raid, it's a do or die. Raid ನಲ್ಲಿ ಪ್ರಸನ್ನ ಕಟ್ಟೆಕಾಯಿ ಆಟಗಾರ ನಡುವೆ. ಇದರೊಂದಿಗೆ ಪಂದ್ಯದ ಸ್ಕೋರ್ 3-3 ಸಮಬಲ. ಲೆಫ್ಟ್ ಇನ್ನಲ್ಲಿರುವಂತಹ ಆಟಗಾರನಿಂದ ಬಂದ ಮಿಸ್ಟೇಕ್ ದರ್ಶನ್ ಅವರಿಗುಪ್ಪ. 4-3, 1 ಅಂಕದ ಮುನ್ನಡೆಯಲ್ಲಿ ಅಗ್ಗೇರಿ.
ಮುಗ್ದೂರ್ ಸೆಟ್ಟ ಹೋದ್ನಲ್ಲ ಅವ.
ದಾಳಿಯಲ್ಲಿ ಗಿರೀಶ್ ಮಾಚಿ. 4-3, 4-3 in favour of Aggeri. ರೈಟ್ನಲ್ಲಿ ಗಿರೀಶ್ ಮರಿನಳ್ಳಿ. 4-3, 1 ಅಂಕದ ಮುನ್ನಡೆಯಲ್ಲಿ ಶ್ರೀ ಮಾರಿಕಾಂಬಾ ಫ್ರೆಂಡ್ಸ್ ಅಗ್ಗೇರಿ. ಎಸ್ ದರ್ಶನ ಮಿಡ್ ಲೈನ್ ಸಮೀಪದಲ್ಲಿ ಶಶಿ ಉತ್ತಮವಾದಂತಹ ಅಡ್ವಾನ್ಸ್ ಬ್ಲಾಕ್ ಮಾಡುವಂತಹ ಪ್ರಯತ್ನ. 5-3, 5-3 in favour of Shri Marikamba friends Aggeri.
ತಳ್ಳಿಬಿಡ್ತಾರಲ್ಲ ಒಂದೇ ಸರಿ.
ದಾಳಿಯಲ್ಲಿ ಪ್ರಸನ್ನ ಕಟ್ಟೆಕಾಯಿ.
ಅವ್ರು ಬಿಳ ಹೊಡೆತಕ್ಕೆ ಇವೇ ಬೆಂಡ.
Half time change court. ಪ್ರಥಮ ಸುತ್ತಿನ ಮುಕ್ತಾಯಕ್ಕೆ ಸ್ಕೋರ್ 5-3, 2 ಅಂಕದ ಮುನ್ನಡೆಯಲ್ಲಿ ಶ್ರೀ ಮಾರಿಕಾಂಬಾ ಫ್ರೆಂಡ್ಸ್ ಅಗ್ಗೇರಿ. ದಾಳಿಯಲ್ಲಿ ಗಿರೀಶ್ ಮನೆನಹಳ್ಳಿ ದ್ವಿತೀಯಾರ್ಧದ ಪ್ರಥಮ ದಾಳಿ ಆರಂಭಿಸಿಕೊಳ್ತಾ ಇದ್ದಾರೆ. ರೈಟ್ ರೈಡರ್ ಲೆಫ್ಟ್ ಕಾರ್ನರ್ ಭಾಗದಲ್ಲಿ.
ಮಗ ಆಯ್ತಾ ತೋರ್ಸಲ್ಲ, ಇದು ಬರ್ತದೆ.
ನೀವೊಬ್ಬ ಮತ್ತೆ ಕಮಿಟಿ ಅಧ್ಯಕ್ಷ.
ಶ್ರೀ ಮಾರಿಕಾಂಬಾ ಪ್ರೊ ಕಬಡ್ಡಿ ಲೀಗ್ 2025 ಸೀಸನ್ 1ರ ಕಬಡ್ಡಿಯ ಪಂದ್ಯಾಟಗಳು ಅತ್ಯಂತ ವಿಜೃಂಭಣೆಯಿಂದ ಈ ಒಂದು ಅಗ್ಗೇರಿ ಗ್ರಾಮದಲ್ಲಿ ಸುಸಜ್ಜಿತವಾದಂತಹ ಮ್ಯಾಟ್ ವ್ಯವಸ್ಥೆಯಲ್ಲಿ ಸಾಗಿ ಬರ್ತಾ ಇದಾವೆ. ಈ ಒಂದು ಕಾರ್ಯಕ್ರಮವನ್ನ ಆಯೋಜನೆ ಮಾಡಿರುವಂತಹ ಆಯೋಜಕರಿಗೆ ವಿಶೇಷವಾಗಿ ಮತ್ತೊಮ್ಮೆ ಅಭಿನಂದನೆ ಸಲ್ಲಿಸಲಿಕ್ಕಿದ್ದೇವೆ. 5-3, 2 ಅಂಕದ ಮುನ್ನಡೆಯಲ್ಲಿ ಶ್ರೀ ಮಾರಿಕಾಂಬಾ ಫ್ರೆಂಡ್ಸ್ ಅಗ್ಗೇರಿ. ಗಿರೀಶ್ ಮಾಚಿ ಯಾವುದೇ ಒಂದು ಅಂಕ ಬರದೆ ಎಂಟ್ರಿಗೆ ವಾಪಸ್ಸಾದ್ರು. ದಾಳಿಯಲ್ಲಿ ಪ್ರಸನ್ನ ಕಟ್ಟೆಕೈ ಶ್ರೀ ಮಾರಿಕಾಂಬಾ ಫ್ರೆಂಡ್ಸ್ ಅಗ್ಗೇರಿ ತಂಡದ ಐಕಾನ್ ತಾರೆಯಾಗಿ ನಾರಾಯಣ ಅಗ್ಗೇರಿ ಹಾಗೂ ಗುರು ಅಗ್ಗೇರಿ ಅವರ ಮಾಲಕತ್ವದಲ್ಲಿ ಮೂಡಿ ಬಂದಿರುವಂತಹ ಅದ್ಭುತ ತಂಡ ಅಂಕದ ಸೇರ್ಪಡೆ ಆಗ್ತಾ ಇದೆ.
ನಾವೇ ಎಲ್ಲ ಸೆಲೆಕ್ಟ್ ಮಾಡ್ತಾರ.
ಅದ್ಭುತವಾದಂತಹ ಬ್ಲಾಕ್ ಅಂಡ್ ಡ್ಯಾಶ್ ಶಶಿ ಹಾಗೂ
ನಿಖಿಲ್ ಅಂತ ಫೋಟೋಗ್ರಾಫರ್ ನಿಖಿಲ ಫೋಟೋಗ್ರಾಫರ್ ಇಲ್ಲೂ ಹಂಗೆ ಮಾಡ್ತಿದೆ ಹೇಳಿ.
ಶಶಿ ಹಾಗೂ ಪವನ್ ಅವರಿಂದ ಒಂದು ಉತ್ತಮ ಅಂತ ಡ್ಯಾಶ್ ಬಂತು. ಈಗಾಗಲೇ ಗಿರೀಶ್ ಮಾಚಿ ಅವರನ್ನು ಕೂಡ ಔಟ್ ಮಾಡಲು ಯಶಸ್ವಿಯಾದಂತಹ ಗಿರೀಶ್ ಮನೆನಹಳ್ಳಿ. ಭೂತೇಶ್ವರ ವಾರಿಯರ್ಸ್ ವಿರುದ್ಧವಾಗಿ ಚೌಡೇಶ್ವರಿ ಕಬ್ಗಾರ್. ಸಿದ್ಧಿವಿನಾಯಕ ಕಬಲಕಪ್ಪ ವಿರುದ್ಧವಾಗಿ ಸಿದ್ಧಿವಿನಾಯಕ ಬಾಯ್ಸ್. 7-4, 7-4.
ಇದು ಯಾರ್ದು ಮೊಬೈಲ್?
ನಂದು.
ಅದು
ನಂದು.
7-4 in favour of Shri Marikamba Aggeri.
ನಿನ್ ಪ್ರಕಾರ ನನ್ನ ಮೊಬೈಲ್ Charge ಹಾಕಿ ಮುಗ್ದೂರ್ ಸೆಟರ್ ತಂದೆ ಅಂತ.
ದಾಳಿಯಲ್ಲಿ ಪ್ರಸನ್ನ ಕಟ್ಟೆಕಾಯಿ.
ಚಾರ್ಜ್ ಹಾಕಿದ್ದು ಅವ್ರ ಇದ್ರಕ್ಕೆ.
ಎರಡು ಜನ ಆಟಗಾರ ನಡುವೆ ಬೋನಸ್ ಕೂಡ ಆಫ್ ಆಗಿದೆ. ಸಪಟ ಕಾಲಾಗಿರುವ ಸಂದರ್ಭ.
ಗುದ್ದಲೆ ದೊಡ್ಡ ಚುತ್ತಿ ಅದ.
ಸಮಯದ ದಾಳಿಯಲ್ಲಿ ದೀಪಕ್ ಬೇಡ್ಕಣಿ, ಬೇಡ್ಕಣಿ ಮುಂದೆ ಆಟಗಾರ.
ಈ ಬಾರಿ ಮಿಸ್ಟೇಕ್ ಭಾಗದಲ್ಲಿ ನಿಖಿಲ್.
ಬೋನಸ್ ಹಾಕೊಡು.
ಬೋನಸ್ ಆಗಲ್ಲ.
7-5, 7 5.
ಕೆಲಸ ಮಾಡಲ ಹೇಳಿ ಅವ.
ಲೆಫ್ಟ್ ಕಾರ್ನರ್ ಭಾಗದಲ್ಲಿ ದರ್ಶನ್ ನಂಬರ್ಗೊಪ್ಪ. 7-5 ಗಿರೀಶ್ ಮನೆನಳ್ಳಿ. ಟಚ್ ಮಾಡುವಂತ ಪ್ರಯತ್ನ.
ಅವನು ನೋಡ ಅವನು ನೋಡ, ಅವ್ನು ಕುಣಿತಾನೆ ಇರ್ತಾನೆ ರೈಡಿಂಗ್ ಅಲ್ಲಿ ಡಿಪ್ಪಿಂಗ್.
ನಿಮ್ಮ.
ಹಾಂ, ಅದೇ ನಿಲ್ಲದಿಲ್ಲ ಅವ ಚಿಟಿ.
7-5, 7-5, ಎರಡಂಕದ ಮುನ್ನಡೆ ಶ್ರೀ ಮಾರಿಕಾಂಬಾ ಫ್ರೆಂಡ್ಸ್ ಅಗ್ಗೇರಿ.
Third raid.
Third raid. 7-5, 7. Third raid, it's a do or die. Prasanna Kattekai ಈ ಬಾರಿ
ಅವ್ರಿಗೆ ಅವ್ರಿಗೆ.
ಇಲ್ಲಿ.
ಮಲ್ಟಿಪಲ್ ರೈಡ್ ಪಾಯಿಂಟ್ಗೆ ವಾಪಸ್ ಆದ್ರು.
ಆ ಮುಂಚೆ ಅವ್ರು ಕೊಟ್ರು, ಅವನು ಅವ್ರ ಬಗ್ಗೆ ಅವನು ಅವ್ರ ಬಗ್ಗೆ ಕೊಟ್ರು.
9-5. ಶ್ರೀ ಮಾರಿಕಾಂಬಾ ಫ್ರೆಂಡ್ಸ್ ಅಗ್ಗೇರಿ 9, ಸಿದ್ಧಿವಿನಾಯಕ ಬಾಯ್ಸ್ 5.
ಬೋನಸ್ ಹಾಕಿನ್ಬೋದಿತ್ತಪ್ಪ, ಅಷ್ಟು ಬಿಡ್ತಾ ಇದ್ದಾನ.
ಉತ್ತಮವಾದಂತಹ ಬ್ಲಾಕ್ ಅಂಡ್ ಆದ್ರೂ ಕೂಡ ಮಿಡ್ ಲೈನ್ ಅನ್ನು ಸಮೀಪಿಸುವಲ್ಲಿ ಯಶಸ್ವಿ ಆದ್ರೆ ಒಂದು ಬೋನಸ್. ದಯಮಾಡಿ ಇಲ್ಲಿ ವೇದಿಕೆ ಮುಂಭಾಗ ಪ್ರೇಕ್ಷಕರು ಸ್ವಲ್ಪ ಹಿಂದಕ್ಕೆ ಹೋಗ್ಬೇಕು. ಅದು ಇಲ್ಲಿ ಏನೋ ಒಂದು ವಿದ್ಯುನ್ಮಾನ ತೊಂದರೆ ಆಗ್ತಾ ಇದೆ, ಟೈಮರ್ ಆಫ್ ಆಗ್ತಾ ಇದೆ ಪದೇ ಪದೇ. ಕೊನೆ 2 ನಿಮಿಷದ ಆಟ ಮಾತ್ರ ಬಾಕಿ ಇದೆ. ಎರಡು ಆಟಗಾರರೇ 9-7.
4 ಸೆಕೆಂಡ್ ಐತಿ.
ಶ್ರೀ ಮಾರಿಕಾಂಬಾ ಫ್ರೆಂಡ್ಸ್ ಅಗ್ಗೇರಿ ತಂಡದ ಪರವಾಗಿ 9-7.
ಏ, ನೀವು ಆಡ್ರ ಮರ, ನೀವು ಆಡ್ರ.
ಎರಡು ಜನ ಆಟಗಾರ ನಡುವೆ ಪ್ರಸನ್ನ ಕಟ್ಟೆಕೈ. 9-7. ಕೊನೆ 1 ನಿಮಿಷದ ಆಟ ಮಾತ್ರ ಬಾಕಿ ಇದೆ. ಎರಡು ಜನ ಆಟಗಾರರೇ ಸ್ಕೋರ್ 9-7 ಅಗ್ಗೇರಿ ತಂಡದ ಪರವಾಗಿ.
Third raid Girish, third raid.
Third raid 9-8. ಅಣ್ಣ, ಈ ಕಡೆ ಬನ್ನಿ ದಯಮಾಡಿ. ಮೂರು ಜನ ಆಟಗಾರ ನಡುವೆ ದಾಳಿಯಲ್ಲಿ ಗಿರೀಶ್ ಮನೆಹಳ್ಳಿ. 9-8, ಒಂದು ಅಂಕದ ಮುನ್ನಡೆಯಲ್ಲಿ ಶ್ರೀ ಮಾರಿಕಾಂಬಾ ಫ್ರೆಂಡ್ಸ್ ಅಗ್ಗೇರಿ. ಎಸ್, ಒಂದೆರಡು ಟ್ಯಾಕಲ್, ಸೂಪರ್ ಟ್ಯಾಕಲ್ ಮುಖೇನ ನಿಮಗೆ ಎರಡು ಅಂಕ ಲಭಿಸ್ಕೊಳ್ತಾ ಇದೆ. 10-9, ಒಂದು ಅಂಕದ ಮುನ್ನಡೆಯಲ್ಲಿ ಸಿದ್ಧಿವಿನಾಯಕ ಬಾಯ್ಸ್. 10-9, ಸಿದ್ಧಿವಿನಾಯಕ ಬಾಯ್ಸ್ ತಂಡ ಪರವಾಗಿ. ರೈಟ್ ನಲ್ಲಿ ದೀಪು, ಬೇಡ್ಕಣೆ ಮೂಲದ ಆಟಗಾರ. ಎಸ್, ಮಿಸ್ಟೇಕ್. 11-9ರಲ್ಲಿ ಪಂದ್ಯ ಗೆದ್ದು ಬೀಗ್ತಾ ಇದೆ ಶ್ರೀ ಮಾರಿಕಾಂಬಾ ಫ್ರೆಂಡ್ಸ್ ಅಗ್ಗೇರಿ.